ಮನೆಗೆ ಬಂದ ಮೇಲೆ ಇಡೀ ಏರಿಯಾದಲ್ಲಿ ಮಿಠಾಯಿ ಹಂಚಿದಳು. ಆಗ ಎಲ್ಲರೂ ಪ್ರತಿಭಾಳೊಂದಿಗೆ ತುಂಬಾ ಗೌರವಪೂರ್ವಕವಾಗಿ ನಡೆದುಕೊಂಡರು. ಅವಳಿಗೆ ಮರ್ಯಾದೆಯನ್ನು ನೀಡಿದರು ಮತ್ತು ಅವಳ ತಂದೆಯನ್ನು ಕೂಡ ವಾರೇ ವಾ, ತಂದೆ ಎಂದರೆ ಹೀಗಿರಬೇಕು ಎಂದು ಹಾಡಿ ಹೊಗಳಿದರು. ಇದಾದ ಮೇಲೆ ಪ್ರತಿಭಾಳು ಕೂಡ ಮನದಲ್ಲೇ ಯೋಚಿಸಿದಳು, ಇಂದು ನಮ್ಮ ಜೊತೆ ಏನೇ ನಡೆದಿದ್ದರೂ ಅದು ತನ್ನ ಓದಿನ ಫಲವೇ ಆಗಿತ್ತು. ಜನರ ಈ ಗೌರವ ಮರ್ಯಾದೆ ಎಲ್ಲವೂ ನನಗೆ ದೊರೆತಿತ್ತು. ಆದ್ದರಿಂದ ಇನ್ನು ಮುಂದೆ ನಾನು ಚೆನ್ನಾಗಿ ಓದಿ ಒಂದು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತೇನೆ. ಅವಳ ತಲೆಯಲ್ಲಿ ಆ ಹೋಟೆಲ್ ಮಾಲೀಕರು ಮತ್ತು ವೇಟರ್ ಮಾಡಿದ ಸನ್ಮಾನವೇ ಇನ್ನೂ ಗುಮ್ಮಿಗುಡುತ್ತಿತ್ತು. ಅವರ ಮುಖಚರ್ಯೆ ಅವಳ ಮನಪಟಲದಲ್ಲಿ ಅಚ್ಚೊತ್ತಿತ್ತು. ಹೀಗೆ ಸಮಯ ಕಳೆಯತೊಡಗಿತು. ಸಮಯದ ಜೊತೆಗೆ ಪ್ರತಿಭಾ ತನ್ನ ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸಿದಳು. ಅವಳು ಇನ್ನೂ ಹೆಚ್ಚು ಮನಸ್ಸಿಟ್ಟು ಅಭ್ಯಾಸವನ್ನು ಮಾಡಿದಳು. ಅವಳು ಓದುವುದರಲ್ಲಿ ಬರೆಯುವುದರಲ್ಲಿ ತುಂಬಾ ಬುದ್ಧಿವಂತೆಯಾಗಿದ್ದಳು. ಇದೇ ಕಾರಣಕ್ಕಾಗಿ ಅವಳ ಶ್ರಮ ವ್ಯರ್ಥವಾಗಲಿಲ್ಲ. ಒಂದು ದಿನ ಅವಳು ಜಿಲ್ಲಾ ಕಲೆಕ್ಟರ್ ಆಗಿ ನೇಮಕಗೊಂಡಳು. ಕಲೆಕ್ಟರ್ ಆಗುತ್ತಿದ್ದಂತೆ ಅವಳು ತನ್ನ ತಂದೆಗೆ ಕಾಲ್ ಮಾಡಿದಳು ಮತ್ತು ಹೇಳಿದಳು, ಅಪ್ಪ, ನಿಮ್ಮ ಮಗಳಾದ ನಾನು ಜಿಲ್ಲಾ ಕಲೆಕ್ಟರ್ ಆಗಿ ಆಯ್ಕೆಯಾಗಿದ್ದೇನೆ. ಈ ಮಾತನ್ನು ಕೇಳಿ ಅವಳ ಅಪ್ಪ ಖುಷಿಯಿಂದ ಕುಣಿದು ಕುಪ್ಪಳಿಸಿದರು. ಪ್ರಶಾಂತ್ ಎಷ್ಟೊಂದು ಖುಷಿಯಾದನೆಂದರೆ, ಪ್ರತಿಭಾ ಹತ್ತನೇ ತರಗತಿಯಲ್ಲಿ ಟಾಪರ್ ಆದಾಗ ಎಷ್ಟು ಖುಷಿಯಾಗಿದ್ದನೋ ಈಗಲೂ ಕೂಡ ಅಷ್ಟೇ ಖುಷಿಯಾದನು. ಮತ್ತು ಪ್ರಶಾಂತ್ ಹೇಳಿದನು, ಮಗಳೇ, ನನಗೆ ತುಂಬಾ ಸಂತೋಷವಾಯಿತು. ಅಂತೂ ನೀನು ನನ್ನ ಆಸೆಯನ್ನು ಈಡೇರಿಸಿಬಿಟ್ಟೆ. ಈಗ ಹೇಳು, ನಿನಗೆ ಏನು ಬೇಕು? ಇದನ್ನು ಕೇಳಿದ ಮೇಲೆ ಪ್ರತಿಭಾಳಿಗೆ ಹಳೆಯ ನೆನಪು ಮರುಕಳಿಸಿತು. ಅವಳು ಹತ್ತನೇ ತರಗತಿಯ ಬೋರ್ಡ್ ಎಕ್ಸಾಮ್ ಪಾಸಾದ ಮೇಲೆ ಯಾವ ಘಟನೆ ನಡೆದಿತ್ತೋ ಅದು ನೆನಪಾಯಿತು. ಆ ಸಮಯದಲ್ಲಿ ಅವಳನ್ನು ಪ್ರಶಾಂತ್ ಒಂದು ಫೈವ್ ಸ್ಟಾರ್ ಹೋಟೆಲ್ ಕರೆದುಕೊಂಡು ಹೋಗಿದ್ದನು. ಆ ಹೋಟೆಲ್ನ ಮಾಲೀಕರು ತುಂಬಾ ಪ್ರೀತಿಯಿಂದ ಆದರದಿಂದ ಬರಮಾಡಿಕೊಂಡು ನನ್ನ ಸಾಧನೆಯ ಈ ಸೆಲೆಬ್ರೇಷನ್ ಮಾಡಿದ್ದರು. ಇದೆಲ್ಲವೂ ಅವಳ ತಲೆಯಲ್ಲಿ ಈಗ ಕಣ್ಣ ಮುಂದೆ ಮೂಡಿತು. ನಂತರ ಯೋಚಿಸಿದಳು, ನಾನೀಗ ಕಲೆಕ್ಟರ್ ಅಂತೂ ಆಗಿದ್ದೇನೆ, ಆದರೆ ಒಂದು ಬಾರಿಯಾದರೂ ಆ ಹೋಟೆಲ್ ಮಾಲೀಕರು ಮತ್ತು ಆ ವೇಟರ್ನನ್ನು ಭೇಟಿಯಾಗಲೇಬೇಕು. ಪ್ರತಿಭಾ ಇಂದು ಏನೇ ಆಗಿದ್ದರೂ ಅದು ಅವರ ಕಾರಣದಿಂದಲೇ ಆಗಿದ್ದಳು. ಒಂದು ವೇಳೆ ಆ ಸಮಯದಲ್ಲಿ ಅವರು ಆ ರೀತಿ ಪ್ರೋತ್ಸಾಹಿಸದಿದ್ದರೆ ಬಹುಶಃ ಪ್ರತಿಭಾ ಇಷ್ಟೊಂದು ಉನ್ನತ ಮಟ್ಟಕ್ಕೆ ತಲುಪುತ್ತಿರಲಿಲ್ಲ, ಇಷ್ಟೊಂದು ದೊಡ್ಡ ಹುದ್ದೆಯನ್ನು ಅಲಂಕರಿಸುತ್ತಿರಲಿಲ್ಲ. ಹೀಗೆ ಸಮಯ ಕಳೆಯಿತು. ಅವಳ ಟ್ರೈನಿಂಗ್ ಕೂಡ ಕಂಪ್ಲೀಟ್ ಆಯಿತು. ಆನಂತರ ಅವಳ ಪೋಸ್ಟಿಂಗ್ ಒಂದು ಸಿಟಿಯಲ್ಲಿ ಆಯಿತು. ಪೋಸ್ಟಿಂಗ್ ಆದ ಮೇಲೆ ಅವಳಿಗೆ ಸರ್ಕಾರಿ ಗಾಡಿ ಕೂಡ ದೊರೆಯಿತು. ನಂತರ ಅವಳು ಕಾರಿನಲ್ಲಿ ಸೀದಾ ಆ ಫೈವ್ ಸ್ಟಾರ್ ಹೋಟೆಲ್ಗೆ ಬಂದು ತಲುಪಿದಳು. ಸರ್ಕಾರಿ ಗಾರ್ಡ್ನೊಂದಿಗೆ ಪ್ರತಿಭಾ ಅಲ್ಲಿಗೆ ತಲುಪಿದಾಗ ಹೋಟೆಲ್ ಒಳಗೆ ಊಟ ಮಾಡುತ್ತಿರುವವರು ಮತ್ತು ಅಲ್ಲಿರುವ ಎಲ್ಲಾ ಸ್ಟಾಫ್ಗಳು ಅಚ್ಚರಿಯಿಂದ ಇವಳನ್ನೇ ನೋಡತೊಡಗಿದರು. ನಂತರ ಪ್ರತಿಭಾ ಹೋಟೆಲ್ ಒಳಗಡೆ ಬಂದಳು. ಎಲ್ಲಾ ಕಡೆ ನೋಡಿದಳು. ನೋಡುತ್ತಲೇ ಶಶಿ ಎಂಬ ವೇಟರ್ನನ್ನು ಗುರುತಿಸಿ ಅವನ ಕಾಲು ಮುಟ್ಟಿ ನಮಸ್ಕರಿಸಿದಳು. ಈ ದೃಶ್ಯವನ್ನು ನೋಡಿ ಶಶಿ ಕೂಡ ಅಚ್ಚರಿಗೊಂಡನು.
ಅವನು ಅವಳನ್ನು ಮೇಲಕ್ಕೆತ್ತುತ್ತಾ ಹೇಳಿದನು, ಮೇಡಂ, ನೀವೇಕೆ ನನ್ನ ಕಾಲಿಗೆ ಬೀಳುತ್ತಿದ್ದೀರಿ ಎಂದಾಗ ಪ್ರತಿಭಾ ಮುಗುಳ್ನಕ್ಕಳು. ಇದನ್ನು ನೋಡಿ ಅಲ್ಲಿರುವವರೆಲ್ಲರೂ ಅಚ್ಚರಿಗೊಂಡರು. ಇಷ್ಟೊಂದು ದೊಡ್ಡ ಅಧಿಕಾರಿಯೊಬ್ಬರು ವೇಟರ್ನ ಕಾಲಿಗೆ ಏಕೆ ಬಿದ್ದಳು ಎನ್ನುವುದು ಎಲ್ಲರಿಗೂ ಪ್ರಶ್ನೆಯಾಗಿತ್ತು. ಆಗ ಪ್ರತಿಭಾ ಹೇಳಿದಳು, ಬಹುಶಃ ನೀವು ನನ್ನನ್ನು ಮರೆತಿದ್ದೀರಿ, ಆದರೆ ನಾನು ನಿಮ್ಮನ್ನು ಮರೆತಿಲ್ಲ. ಇದನ್ನು ಕೇಳಿ ಶಶಿ ಯೋಚಿಸುತ್ತಾ ಹೇಳಿದನು, ಮೇಡಂ, ನನಗೆ ನೀವು ಯಾರೆಂದು ಗೊತ್ತಾಗುತ್ತಿಲ್ಲ, ನೀವೇನು ಮಾತನಾಡುತ್ತಿದ್ದೀರಿ ಎಂದಾಗ ಪ್ರತಿಭಾ ಹೇಳಿದಳು, ಕೆಲವು ವರ್ಷಗಳ ಹಿಂದೆ ನಾನು ನನ್ನ ತಂದೆಯ ಜೊತೆಗೆ ಈ ಹೋಟೆಲಿಗೆ ದೋಸೆ ತಿನ್ನಲು ಬಂದಿದ್ದೆ. ಆ ಸಂದರ್ಭದಲ್ಲಿ ನೀವೇ ನಮ್ಮ ಟೇಬಲ್ಗೆ ಸರ್ವ್ ಮಾಡಲು ಬಂದಿದ್ರಿ. ನಂತರ ನೀವು ಹೋಗಿ ಮಾಲೀಕರಿಗೆ ಹೇಳಿದಾಗ ಮಾಲೀಕರು ತುಂಬಾ ಆದರದಿಂದ ನಮ್ಮನ್ನು ಬರಮಾಡಿಕೊಂಡು ಸೆಲೆಬ್ರೇಷನ್ ಮಾಡಿದರು. ನಾನು ಇಂದು ಏನಾಗಿದ್ದರೂ ಅದು ನಿಮ್ಮಿಂದಲೇ ಆಗಿದ್ದೇನೆ. ಒಂದು ವೇಳೆ ನೀವು ನನಗೆ ಪ್ರೋತ್ಸಾಹ ನೀಡಿರದಿದ್ದರೆ ನಾನು ನನ್ನದೇ ಆದ ಚೌಕಟ್ಟಿನಲ್ಲಿ ನನ್ನ ಅಭ್ಯಾಸವನ್ನು ಮುಂದುವರಿಸುತ್ತಿದ್ದೆ. ಇದನ್ನು ಕೇಳಿದ ಮೇಲೆ ಶಶಿಗೆ ಎಲ್ಲವೂ ನೆನಪಾಯಿತು. ಅವನು ಕೂಡ ಈಗ ಪ್ರತಿಭಾಳನ್ನು ಗುರುತಿಸಿದನು ಮತ್ತು ಹೇಳಿದನು, ಮಗಳೇ, ಒಳ್ಳೆಯದೇ ಆಯಿತು. ನೀನು ಕಲೆಕ್ಟರ್ ಆಗಿದ್ಯಾ. ಕಲೆಕ್ಟರ್ ಆದ ನಂತರ ನೀನು ಈ ರೀತಿ ನಮ್ಮ ಬಳಿ ಬರುವೆ ಎಂದು ನಾವು ಎಂದೂ ಯೋಚಿಸಿರಲಿಲ್ಲ. ಈ ಎಲ್ಲ ಮಾತುಗಳನ್ನು ಕೇಳಿ ಅಲ್ಲಿ ಇರುವವರೆಲ್ಲರೂ ಅಚ್ಚರಿಗೊಂಡರು. ಈ ಹುಡುಗಿ ಕಲೆಕ್ಟರ್ ಆದ ಮೇಲೆ ಕೂಡ ಇಲ್ಲಿಗೆ ಬಂದು ವೇಟರ್ನ ಕಾಲಿಗೆ ಬಿದ್ದಳು. ಅವನು ಹತ್ತನೇ ತರಗತಿಯಲ್ಲಿ ಟಾಪರ್ ಆಗಿದ್ದಕ್ಕೆ ಆ ರೀತಿಯಲ್ಲಿ ಅಭಿನಂದನೆ ಸಲ್ಲಿಸಿದ್ದನು. ಈಗ ಪ್ರತಿಭಾ ವೇಟರ್ ಶಶಿಯಲ್ಲಿ ಹೋಟೆಲ್ ಮಾಲೀಕರನ್ನು ಕರೆಯಲು ಹೇಳಿದಳು. ಆಗ ಶಶಿ ತುಂಬಾ ದುಃಖದಿಂದ ಹೇಳಿದನು, ಮಗಳೇ, ಆ ಮಾಲೀಕರು ಈ ಹೋಟೆಲ್ ಅನ್ನು ಮಾರಿದ್ದಾರೆ. ಆಗ ಪ್ರತಿಭಾ ಶಶಿಯಲ್ಲಿ ಕೇಳಿದಳು, ಅವರು ಈ ಹೋಟೆಲ್ ಮಾರಾಟ ಮಾಡಲು ಕಾರಣವೇನು, ಅಂತಹ ಯಾವ ಘಟನೆ ನಡೆಯಿತು ಎಂದು ಕೇಳಿದಾಗ ಶಶಿ ಆ ಹೋಟೆಲ್ ಮಾಲೀಕರ ಇಡೀ ಕಥೆಯನ್ನು ಹೇಳಿದನು. ಅವರ ಪತ್ನಿಯ ಕಾಯಿಲೆಯಿಂದಾಗಿ ಮೊದಲು ಅವರು ತಮ್ಮ ಮನೆಯನ್ನು ಮಾರಾಟ ಮಾಡಿದರು. ಮನೆಯ ನಂತರ ಅವರಿಗಿರುವ ಎಲ್ಲಾ ಜಮೀನುಗಳನ್ನು ಮಾರಾಟ ಮಾಡಿದರು. ಇದಾದ ಮೇಲೂ ಕೂಡ ಅವರ ಪತ್ನಿಯ ಆರೋಗ್ಯ ಸುಧಾರಿಸಲಿಲ್ಲ. ಅವರ ಪತ್ನಿಯ ಮೃತ್ಯುವಾಯಿತು. ಪತ್ನಿಯ ಮರಣದಿಂದಾಗಿ ಅವರು ತುಂಬಾ ವ್ಯಾಕುಲರಾದರು. ಇದರಿಂದಾಗಿ ಅವರು ತುಂಬಾ ಡ್ರಿಂಕ್ಸ್ ಶುರು ಮಾಡಿದರು. ಸಾರಾಯಿ ಕುಡಿದು ಅಲ್ಲಿ ಇಲ್ಲಿ ಸುತ್ತಾಡತೊಡಗಿದರು. ಅವರ ಪರಿವಾರದಲ್ಲಿ ಬೇರೆ ಯಾರೂ ಇರಲಿಲ್ಲ, ಮಕ್ಕಳು ಕೂಡ ಇರಲಿಲ್ಲ. ಹಾಗೆ ಅಲ್ಲಲ್ಲಿ ಸುತ್ತಾಡತೊಡಗಿದರು. ಒಂದು ದಿನ ಅವರು ಹಾಗೆ ಸುತ್ತಾಡುತ್ತಾ ನನಗೆ ಸಿಕ್ಕಿದರು. ಇದಾದ ಮೇಲೆ ನಾನು ಅವರನ್ನು ನನ್ನ ಮನೆಯಲ್ಲಿ ಬಿಟ್ಟುಕೊಂಡಿದ್ದೇನೆ. ನಾನು ಅವರನ್ನು ನನ್ನ ಮನೆಯಲ್ಲಿ ಇಟ್ಟುಕೊಂಡು ಅವರ ಸೇವೆ ಮಾಡುತ್ತಿದ್ದೇನೆ. ಇದನ್ನು ಕೇಳಿ ಪ್ರತಿಭಾಳಿಗೆ ತುಂಬಾ ದುಃಖವಾಯಿತು. ಅವಳ ಕಣ್ಣಿಂದ ಕಣ್ಣೀರು ಸುರಿಯತೊಡಗಿತು. ಇದಾದ ಮೇಲೆ ಪ್ರತಿಭಾ ಶಶಿಯವರನ್ನು ತನ್ನ ಗಾಡಿಯಲ್ಲಿ ಕುಳ್ಳಿರಿಸಿಕೊಂಡು ಶಶಿಯವರ ಮನೆಗೆ ಹೊರಟಳು. ಅಲ್ಲಿಗೆ ಹೋದ ಮೇಲೆ ಹೋಟೆಲ್ ಮಾಲೀಕರನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಹೋಗಿ ಅವರ ಪಾದವನ್ನು ಹಿಡಿದುಕೊಂಡಳು. ಈಗ ಹೋಟೆಲ್ ಮಾಲೀಕರಿಗೆ ಏನೂ ಅರ್ಥವಾಗಲಿಲ್ಲ. ಆಗ ಶಶಿ ಹೇಳಿದನು, ಮಾಲೀಕರೇ, ಇವಳು ಅದೇ ಹುಡುಗಿ. ಇವಳಿಗಾಗಿ ನೀವು ಬಹಳ ವರ್ಷಗಳ ಹಿಂದೆ ಹೋಟೆಲ್ನಲ್ಲಿ ಪಾರ್ಟಿ ಸೆಲೆಬ್ರೇಟ್ ಮಾಡಿದ್ರಿ, ಎಲ್ಲರಿಗೂ ಫ್ರೀಯಾಗಿ ಪಾರ್ಟಿ ಕೊಟ್ಟಿದ್ರಿ. ಈ ಮಾತನ್ನು ಕೇಳಿ ಹೋಟೆಲ್ ಮಾಲೀಕರ ಕಣ್ಣಿನಲ್ಲಿ ನೀರು ತಿಳಿಯಲು ಪ್ರಾರಂಭಿಸಿತು.
ಈಗ ಅವರಿಗೆ ತುಂಬಾ ವಯಸ್ಸಾಗಿತ್ತು. ಈಗ ಪ್ರತಿಭಾ ಆ ಹೋಟೆಲ್ ಮಾಲೀಕರಿಗೆ ಆಸರೆ ನೀಡಿದಳು ಮತ್ತು ಹೇಳಿದಳು, ಏನೂ ತೊಂದರೆ ಇಲ್ಲ, ನಿಮ್ಮ ಜೀವನದಲ್ಲಿ ನಡೆಯಬಾರದ್ದು ನಡೆದು ಹೋಗಿದೆ, ಆದರೆ ಅದು ನಡೆಯುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ, ಆಗಿದ್ದು ಆಗಿ ಹೋಯಿತು ಎಂದು ಪ್ರತಿಭಾ ಹೋಟೆಲ್ ಮಾಲೀಕರನ್ನು ತನ್ನ ಜೊತೆ ಕರೆದುಕೊಂಡು ಬಂದಳು. ಅಲ್ಲಿ ತನ್ನ ತಂದೆಯ ಜೊತೆಗೆ ಅವರನ್ನು ನೋಡಿಕೊಂಡಳು. ಅವಳ ತಂದೆಯೂ ಕೂಡ ಹೋಟೆಲ್ ಮಾಲೀಕರ ಕಥೆಯನ್ನು ಕೇಳಿ ತುಂಬಾ ದುಃಖಿತನಾದನು. ಏಕೆಂದರೆ ಹೋಟೆಲ್ ಮಾಲೀಕರು ವಾಸ್ತವದಲ್ಲಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು. ಯಾವ ವ್ಯಕ್ತಿಯ ಜೊತೆಗೂ ನಡೆಯಬಾರದಂತಹ ಘಟನೆ ಅವರೊಂದಿಗೆ ನಡೆದಿತ್ತು. ಈಗ ಪ್ರತಿಭಾ ತುಂಬಾ ಚೆನ್ನಾಗಿ ಅವರಿಬ್ಬರ ಸೇವೆ ಮಾಡುತ್ತಿದ್ದಳು. ಪ್ರಶಾಂತನಿಗೂ ಕೂಡ ಪ್ರತಿಭಾ ಹೇಳಿದಳು, ನಿಮಗೆ ಎಂದಾದರೂ ಏನಾದರೂ ಸಹಾಯ ಬೇಕಿದರೆ ನೀವು ನನ್ನಲ್ಲಿ ಸಂಕೋಚವಿಲ್ಲದೆ ಕೇಳಬಹುದು. ಇದಾದ ಮೇಲೆ ಪ್ರತಿಭಾ ತನ್ನ ಹುದ್ದೆಯನ್ನು ಅಲಂಕರಿಸಿದಳು. ಕ್ರಮೇಣ ಪ್ರತಿಭಾಳ ಮದುವೆ ಕೂಡ ನಡೆಯಿತು. ಈ ಮೊದಲು ಪ್ರತಿಭಾ ಆ ಹುಡುಗನಲ್ಲಿ ಹೇಳಿದ್ದಳು, ನನಗೆ ಇಬ್ಬರು ತಂದೆ ಇದ್ದಾರೆ, ಅವರಿಬ್ಬರು ನನ್ನ ಜೊತೆಯೇ ಇರುತ್ತಾರೆ ಮತ್ತು ನೀನು ಅವರ ಸೇವೆಯನ್ನು ಕೂಡ ಮಾಡಬೇಕು. ಇದನ್ನು ಅವಳ ಗಂಡ ಕೂಡ ಒಪ್ಪಿಕೊಂಡನು ಮತ್ತು ಪ್ರತಿಭಾ ತನ್ನ ತಂದೆ ಹಾಗೂ ಹೋಟೆಲ್ ಮಾಲೀಕರನ್ನು ತನ್ನ ಜೊತೆ ಕರೆದುಕೊಂಡು ಗಂಡನ ಮನೆಗೆ ಬಂದಳು. ಗಂಡ ಹೆಂಡತಿ ಇಬ್ಬರೂ ಅವರ ಸೇವೆ ಮಾಡಲು ಶುರು ಮಾಡಿದರು. ಯಾವಾಗ ಪ್ರತಿಭಾಳ ಗಂಡನಿಗೆ ಅವಳ ಮತ್ತೊಂದು ತಂದೆ ಯಾವ ಕಾರಣಕ್ಕಾಗಿ ಇವಳ ಜೊತೆಗಿದ್ದಾರೆ ಎಂದು ಗೊತ್ತಾಯಿತೋ, ಆಗ ಹೋಟೆಲ್ ಓನರ್ ಅವರನ್ನು ಅವನು ಕೂಡ ತುಂಬಾ ಗೌರವದಿಂದ ನೋಡಿಕೊಂಡನು. ಈ ಕಥೆ ಇಷ್ಟೇ ಸ್ನೇಹಿತರೆ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಹಿಂದಿನ ಭಾಗಗಳನ್ನು ನೋಡಿಲ್ಲವೆಂದರೆ ತಪ್ಪದೆ ನೋಡಿ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.